ಪಕ್ಷದಿಂದ ಸ್ಪರ್ಧೆ ಮಾಡ್ತಕ್ಕಂಥ ನಮ್ಮ ಅಭ್ಯರ್ಥಿಗೆ 8 ಮತಗಳನ್ನು ಬಿದ್ದಿದ್ದಾವೆ. ಬಿಜೆಪಿಯಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ 8 ಮತಗಳನ್ನು ಪಡೆದುಕೊಂಡಿದ್ದೇವೆ. ಬಿಜೆಪಿಯ 27 ಮತಗಳನ್ನು ಪಡೆದಿರ್ತಕ್ಕಂಥದ್ದು ಅಧ್ಯಕ್ಷ ಉಪಾಧ್ಯಕ್ಷ ಸೇರಿ. ಮುಂಬರುವ ದಿನಗಳಲ್ಲಿ ಪಕ್ಷ ಸಂಘಟನೆ ಮಾಡಿ ಯಾರ್ಯಾರು ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ ಬಿಟ್ಟು ಇನ್ನೂ ಒಂದು ಮುಂದಿನ ನಗರಸಭೆ ಚುನಾವಣೆಯಲ್ಲಿ ಅತ್ಯಂತ 30ಕ್ಕೂ 30 ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಕಾನೂನು ಮಾಡಿದ್ದೀವಿ. ಮಾಹಿತಿ ಹಕ್ಕನಾಗೆಲ್ಲ ತಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಕೇಸ್ ಫೈಲ್ ಮಾಡ್ತೀವಿ. ಧನ್ಯವಾದಗಳು.
ಮೊದಲ ಭಾರತೀಯ ಜನತಾ ಪಕ್ಷ ನಗರಸಭೆ ಅನ್ನುವಂಥ ಒಂದು ಖ್ಯಾತಿಗೆ ಇವತ್ತು ನಮ್ಮ ಪಕ್ಷ ಒಂದು ಪ್ರಮುಖವಾಗಿ, ಅದರಲ್ಲಿ ವಿಶೇಷವಾಗಿ ಅಧ್ಯಕ್ಷರಾಗಿ ನಮ್ಮ ಮೌಲ ಸಾಬ್ ಅವರು, ಅದೇ ಒಂದು ರೀತಿಯಲ್ಲಿ ಉಪಾಧ್ಯಕ್ಷರಾಗಿ ಇವತ್ತು ನಮ್ಮ ಪಾರ್ವತಮ್ಮ ಅವರು ಇಬ್ಬರು ಕೂಡ ಆಯ್ಕೆಯಾಗಿರೋದು. ಈ ವಿಷಯದಲ್ಲಿ ನಮ್ಮ 27 ಮಂದಿ ಸದಸ್ಯರು ಕೂಡ ಇವತ್ತೆಲ್ಲರೂ ಕೂಡ ಏಕಗ್ರೀವವಾಗಿ ಅವರೆಲ್ಲರೂ ಕೂಡ ಬಹಳಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಒಗ್ಗಟ್ಟಾಗಿದ್ದು ಸಪೋರ್ಟ್ ಮಾಡಿ ಇವತ್ತು ಮೌಲ ಸಾಬ್ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಇವತ್ತು ನಮ್ಮ ಪರಣ್ಣ ಮನವಳ್ಳಿ ಅವರು, ನಮ್ಮ ಹಿರಿಯರಾಗಿರುವಂತಹ ಸಿದ್ದರಾಮೇಗೌಡರು ಮತ್ತು ನಮ್ಮ ಎಲ್ಲ ಹಿರಿಯರು, ಪಕ್ಷದ ನಮ್ಮ ಗಿರಿಗೌಡರು, ಎಲ್ಲ ಪಕ್ಷದ ಹಿರಿಯ ಮುಖಂಡರೆಲ್ಲರೂ ಕೂಡ ಇವತ್ತು ಕೆಲವೊಂದು ಕಾರಣಾಂತರಗಳಿಂದ ಬರದಿದ್ದಕ್ಕೆ ಆಗದೆ ಹೋದ್ರು ಕೂಡ ವಿರೂಪಾಕ್ಷಪ್ಪ ತಿಂಗಾಳ್ ಆಗಿರ್ಬೋದು, ಇಲ್ಲಿ ಹಿರಿಯರು ಪಂಪಪತಿ ತಿಂಗಾಳು ಇದ್ದಾರೆ. ಇಲ್ಲಿ ಧರ್ಮ, ಜಾತಿ, ಮತ ಇದೆಲ್ಲದನ್ನು ಕೂಡ ಮೀರಿ ಇವತ್ತೇನು ಇಡೀ ಭಾರತದಲ್ಲಿ ಇವತ್ತೇನು ಇಡೀ ವಿಶ್ವದಲ್ಲಿ ಭಾರತ ವಿಶ್ವಗುರು ಅನ್ನುವಂಥ ಒಂದು ಖ್ಯಾತಿಗೆ ಒಳಪಟ್ಟು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಎಲ್ಲ ರಾಷ್ಟ್ರಗಳಲ್ಲಿ ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರನ್ನ ಅವರನ್ನ ಏಕಮೇವ ನಾಯಕ ಇಡೀ ಪ್ರಪಂಚಕ್ಕೆ ಅಂತೇಳಿ ಇವತ್ತೇನು ಜಗತ್ತಲ್ಲೇ ಕೂಡ ನೆಚ್ಚಿಕೊಂಡಿದೆ. ಆ ಒಂದು ಹಾದಿಯಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ಇವತ್ತು ಜಾತಿ ಮತ ಎಲ್ಲದನ್ನ ಮೀರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಬೆಂಬಲ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ಇವತ್ತು ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರೆಲ್ಲರಿಗೂ ಕೂಡ ಇವತ್ತೊಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಜೊತೆಯಲ್ಲಿ ಒಂದು ಹಬ್ಬದ ದಿನ ಅಂತ ನಾವು ಹೇಳ್ಬೋದು. ಹಬ್ಬನೂ ಹೌದು, ಇವತ್ತು ಭಾರತೀಯ ಜನತಾ ಪಕ್ಷದ ಹಬ್ಬ ಕೂಡ ಇವತ್ತು ಆಗಿರೋ ಕಾರಣ ಈ ವಿಷಯದಲ್ಲಿ ಎಲ್ಲರೂ ಇವತ್ತು ತಾವು ನಮ್ಮ ಪತ್ರಕರ್ತರು ಕೇಳ್ತಾ ಇದ್ದೀರಿ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಸುಮಾರು 10 ಮಂದಿ ನಮ್ಮ ಪಕ್ಷಕ್ಕೆ ಸುಮಾರು 1.5 ವರ್ಷದ ಹಿಂದೆನೆ ನನ್ನ ಜೊತೆಯಲ್ಲಿ ಬಂದಿದ್ರು, ನನ್ನ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗಿರೋ ಕಾರಣ ಇಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ನಮ್ಮ ಜೆಡಿಎಸ್ನ ಉಸ್ಮಾನ್ ಮತ್ತು ಜಬ್ಬಾರ್ ಇಬ್ಬರು ಸದಸ್ಯರು ನಮ್ಮಲ್ಲಿ ಸೇರ್ಪಡೆ ಆಗಿರೋ ಕಾರಣ ಇಲ್ಲಿ ಎಲ್ಲೂ ಕೂಡ ಒಂದು ಡಿಸ್ಕ್ವಾಲಿಫಿಕೇಶನ್ ಆಗಲಿ ಅಥವಾ ಯಾವುದೇ ಒಂದು ಕಾನೂನು ಇದರಲ್ಲಿ ಬರಲ್ಲ. ಹಾಗಾಗಿ 27 ಮಂದಿ ಸದಸ್ಯರು ಕೂಡ ಭಾರತೀಯ ಜನತಾ ಪಕ್ಷದ ಸದಸ್ಯರುಗಳಾಗಿ ಇವತ್ತು ಪರಣ್ಣ ಮನಗೂಳಿ ಅವರನ್ನ, ನಮ್ಮನ್ನ, ಇವತ್ತು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರುಗಳನ್ನ ಎಲ್ಲ ಸರ್ವ ಸದಸ್ಯರು ಕೂಡ ಒಂದು ಮನೆ ಮಕ್ಕಳ ತರ ಇವತ್ತು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ.
ಮಾಡುವ ಮುಖಾಂತರ ಇವತ್ತು ನಾವು ಈ ಒಂದು ಬಿಜೆಪಿ ತನ್ನ ಚುಕ್ಕಾಣಿಯನ್ನ ಇವತ್ತು ನಗರಸಭೆಯಲ್ಲಿ ಹಿಡಿದಿದೆ ಅಂತಕ್ಕಂಥ ಮಾತನ್ನ ಹೇಳುವ ಜೊತೆಗೆ ನಮ್ಮ ಮೌಲಾ ಸಾಹೇಬ್ ಆಗಿರ್ಬೋದು ಅಥವಾ ಬಾಲಕೃಷ್ಣ ಅವರಾಗಿರ್ಬೋದು ಮತ್ತು.
ಹೋಗಿ ಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಯಾವುದೇ ಒಂದು ಮತ್ತೆ ಅದನ್ನ ನಾವು ಆ ಸಂದರ್ಭ ಬಂದಾಗ ನಾವು ಏನಂತೇಳಿ ನಗರಸಭೆಯಲ್ಲಿ ನಾವು ಒಂದು ವಿಷಯ ನಾನು ಹೇಳ್ತೇನೆ ನೋಡಿ, ಇಲ್ಲಿ ಭಾರತೀಯ ಜನತಾ ಪಕ್ಷ ಅಂತಂದ್ರೆ ಇವತ್ತು ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ದಾಗೇನೆ ಅಬ್ದುಲ್ ಕಲಾಂ ಅವರನ್ನ ರಾಷ್ಟ್ರಪತಿ ಮಾಡಿರುವಂತ ಪಕ್ಷ ಮತ್ತು ಮೂವರನ್ನ ಮುಸ್ಲಿಂ ಅಭ್ಯರ್ಥಿಗಳನ್ನ ಕೇಂದ್ರ ಮಂತ್ರಿಗಳಾಗಿ ಮಾಡಿರುವಂತ ಒಂದು ಪಕ್ಷ. ಸನ್ಮಾನ್ಯ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಮಾಡಿರುವಂತ ಪಕ್ಷ ಇದು. ಹಾಗಾಗಿ ಇಲ್ಲಿ ಆ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಅನ್ನೋದಿಲ್ಲ. ನಾವೆಲ್ಲರೂ ಕೂಡ ಒಟ್ಟಾಗಿ ಭಾರತೀಯ ಜನತಾ ಪಕ್ಷ ಅಂದ್ರೆ ಎಲ್ಲ ಸರ್ವಮತ ಪ್ರತಿಯೊಬ್ಬರು ಕೂಡ ಮನೆ ಮಕ್ಕಳ ತರನೇ ಪಕ್ಷವನ್ನು ಭಾವಿಸಿದ್ದಾರೆ. ಹಾಗಾಗಿ ಆ ಒಂದು ಇಲ್ಲೇ ಇದ್ದೀವಿ, ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ತೀರ್ಮಾನ ಮಾಡಿರುವಂತದ್ದು. ಮುಂದೆ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಯಾರೋ ಒಬ್ಬರಿಗೆ ಸಿಗ್ಬೇಕು, ಮುಂದೆ ಎಲ್ರಿಗೂ ಅವಕಾಶ ಸಿಗುತ್ತೆ.
ಶಾಸಕರಾದಂಥ ಜನಾರ್ದನ್ ರೆಡ್ಡಿ ಅವರ ಸಮ್ಮುಖದಲ್ಲಿ ಪ್ರಥಮವಾಗಿ ಬಹಳ ಸಂತೋಷ ಅಂದ್ರೆ ನಗರಸಭೆ, ಇವತ್ತು ಗಂಗಾವತಿ ನಗರಸಭೆ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನಗರಾಧ್ಯಕ್ಷರಾಗಿರೋದು, ಉಪಾಧ್ಯಕ್ಷರು ಸಹಿತ ಬಿಜೆಪಿ ಅವರು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಸಹಿತ ನಮಗೊಂದು ಭಾವನೆ ಇದೆ, ಪಕ್ಷ ಬೆಳಿಬೇಕು, ಎಲ್ಲರೂ ಕೂಡಿಕೊಂಡು ಹೋಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಮ್ಮ ಮೌಲಾ ಸಾಹೇಬ್ ಸಹಿತ ಮೊದಲಿನಿಂದ ನಮ್ಮ ಸಂಘಟನೆಯಿಂದ ಬಂದಂತ ವ್ಯಕ್ತಿ. ಆದ ಕಾರಣ ನಾವು ಹೇಳೋದಿಷ್ಟೇ, ಇರ್ಬೋದು ಸಣ್ಣ ಪುಟ್ಟ ಸಮಸ್ಯೆ. ಈಗ ಒಂದ್ ಮನ್ಯಾಗ ನಾಲ್ಕು ಮಂದಿ ಅಣ್ಣ ತಮ್ಮಗಳು ಇರ್ತದ, ಎಲ್ಲರಿಗೂ ಇರ್ತದ. ಆದ್ರೂ ಸಹಿತ ಎಲ್ಲರೂ ಕರೆದುಕೊಂಡು ಹೋಗಿ ನಮ್ಮ ಮಾನ್ಯ ಶಾಸಕರು ಹೇಳಿದ ಹಾಗೆ ಗಂಗಾವತಿಯ ಆಯ್ತು ಆಯ್ತು, ನಾವು ನಾಮಿನೇಟ್ ಮಾಡಿದ್ದು ಅದೆಲ್ಲ ಮುಗಿದ ವಿಷಯ ಈಗ. ಆದ್ರೂ ಸಹಿತ ಮಾನ್ಯ ಶಾಸಕರು ಹೇಳಿದಾಗ ಅಭಿವೃದ್ಧಿ ವಿಷಯದಲ್ಲಿ ನಾವು ನಮ್ಮ ಶಿವರಾಮ್ ಗೌಡರು ಜೊತೆ ಗಿರೇಗೌಡರು ಎಲ್ಲರೂ ಕೂಡಿಕೊಂಡು ನಮ್ಮ ನಗರಸಭೆ ಎಲ್ಲ ಸದಸ್ಯರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕರೆದುಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ. ಏನೇ ಇದ್ರು ಬಿಜೆಪಿ ಒಂದೇ, ಅದು ನಗರಸಭೆ ಅಧ್ಯಕ್ಷರು ಬಿಜೆಪಿ ಅವರು, ಉಪಾಧ್ಯಕ್ಷರು ಬಿಜೆಪಿ ಅವರು ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಈಗಾಗಲೇ ಶಾಸಕರು ಹೇಳಿದ್ದಾರೆ ಅನ್ನುವಂಥ ಮಾತನ್ನ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದಷ್ಟು ಮೌಲಾ ಸಾಹೇಬ್ ಇರ್ಬೋದು, ನಮ್ಮ ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರ ಜೊತೆಗೆ ಉಪಾಧ್ಯಕ್ಷರು ಎಲ್ಲರೂ ಕೂಡಿಕೊಂಡು ಈ ನಗರದ ಅಭಿವೃದ್ಧಿಗೆ ಕಾರ್ಯ ಮಾಡ್ತೀವಿ ಅನ್ನುವಂಥ ಮಾತನ್ನ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕಾರ್ಯ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಬಸವ ಜನ್ಮಾಷ್ಟಮಿ ಮತ್ತು ಶ್ರಾವಣ ಮಾಸದ ಇವತ್ತು ನಾಲ್ಕನೇ ಸೋಮವಾರ. ನಾವೆಲ್ಲ ಹಿರಿಯರು ಮಾಡಿದ ಪುಣ್ಯ ಏನಂತ ಅನಿಸ್ತೈತೆ ನನಗೆ. ಮೊಟ್ಟ ಮೊದಲನೇದಾಗಿ ಬಿಜೆಪಿ ಬಾವುಟ ಹಾರಿಸಿದ್ದು ನಗರಸಭೆಗೆ. ಇದು ರಾಜ್ಯ ರಾಜಕಾರಣದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಸಂಚಲನ ಮೂಡಿಸಲಿ ಅಂತಂದು ಹೇಳಿ ಎಲ್ಲ ನಮ್ಮ ಹಿರಿಯರು, ನಮ್ಮ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಂಸದರು ಹಾಗೂ ಮೊನ್ನೆ ಮೊನ್ನೆ ನಮ್ಮ MP ಅಭ್ಯರ್ಥಿ ಆದಂಥ ನಮ್ಮ ಡಾಕ್ಟರ್ ಬಸವರಾಜ ಸಾಹೇಬರು ಹಾಗೂ ಎಲ್ಲ ಹಿರಿಯರು, ನಮ್ಮ ಶ್ರೀನಾಥ ದಣಿಯವರು, ಶ್ರೀನಾಥ ನಾನಲ್ಲ, ಅವರೆಲ್ಲರೂ ತ್ಯಾಗ ಮಾಡಿದ್ದು ನಾನು ಅಧ್ಯಕ್ಷ ಆಗಿದೆ. 27 ಜನನು ನಾವು ಅಧ್ಯಕ್ಷರೇ. ಇದರಲ್ಲಿ ಎರಡನೇ ಮಾತಿಲ್ಲ. ಅಭಿವೃದ್ಧಿ ಪರವಾಗಿ ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರು, ಮಾಜಿ ಶಾಸಕರು ಹಾಗೂ ಹಿರಿಯರಾದಂಥ ನಮ್ಮ ನಾವೇ ತೀರ್ಮಾನ ತಗೊಂಡ್ರೆ ಏನಿದ್ರು ಅವ್ರ ಮುಖಾಂತರ ನಾವು ಮುನ್ನಡಿತೀವಿ. ಗಂಗಾವತಿ ಮೊದಲಾಗಿ ಬಂದಿದ್ರು ಬೇಸಿತ್ತಪ್ಪ, ಗಂಗಾವತಿ ಅಭಿವೃದ್ಧಿ ಕಾಣ್ತಿತ್ತಲ್ಲ ಇಲ್ಲಿ ಈ ಮಟ್ಟಕ್ಕೆ ಅಂತಂದೇಳಿ ಜನ ಅನ್ಕೋಬೇಕು. ಆ ಮೇಲೆ ನಾವು ರಾಜಕೀಯ ಮಾಡಕ ಒಂದು
ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ. ಆಯ್ತು, 8 ತಿಂಗಳು ಚಾಕ್.
ಏ ಬಿಡ್ರಿ ಸರ್, ಆಯ್ತಾ?
ಆಯ್ತು ಬಿಡಿ ಸರ್.
ಬಿಟ್ಬಿಡ್ರಿ.
ಆಯ್ತು ಬಿಡಿ.
Open open sir.